ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ಏಸ್ ಗಾಡಿ ಸೇಲಿಗೆ ಬಂದ ಎರಡು ಸಾವಿರದ ಹದಿನಾರು ಮಾಡಲು ಗಾಡಿ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿ ಓನರ್ ನಂಬರು ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ ವೀಕ್ಷಕರೇ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವೀಕ್ಷಕರೇ, ಫೋಟೋಸ್ ಅಂದರೆ ಒಂದು ಫೋಟೋ ಕಳಿಸಿ ಒಂದು ಆರ್ ಸಿ ಕಾರ್ಡ್ ಕಳಿಸ್ಬೇಡಿ ದಯವಿಟ್ಟು. ಭಾಳ ಜನ ಹಂಗೆ ಮಾಡ್ತಾಯಿದ್ದಾರೆ. ಒಂದು ಐದಾರು ಫೋಟೋನ ಗಾಡಿದು ಕ್ಲಿಯರಾಗಿ ತೆಗೆದುಬಿಟ್ಟು ಫ್ರಂಟು ಬ್ಯಾಕು ಸೈಡ್ ಎಲ್ಲ ಒಂದು ಐದಾರು ಫೋಟೋ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತೀವಿ ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಬರ್ತಿರುತ್ತೆ ಡಿಸ್ಪ್ಲೇ ಮೇಲೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಸರ್, ಒಂದು ಟಾಟಾ ಏಸ್ ಕಳಿಸಿದ್ರು ವಾಟ್ಸಪ್ಪಲ್ಲೇ,
ಹಾಂ, ಕಳಿಸಿದ್ದೀವಿ ಸರ್.
ಸೇಲ್ಗಿದೆಯಾ ಅದು?
ಹಾಂ, ಸೆಲ್ಗೆ.
ಯಾವುದು ಟಾಟಾ ಏಸ್ ಎಚ್ ಟಿನಾ ಗೋಲ್ಡ್ ಅದು?
H T H T.
Okay, ಮಾಡಲ್ ಎಷ್ಟದು?
ಎರಡು ಸಾವಿರದ ಹದಿನಾರು.
ಓಕೆ, ಓನರ್ ಎಷ್ಟಾಗಿದ್ದಾರೆ ಸರ್?
ನಾವು ನಾಲ್ಕನೇ ಓನರು.
ನೀವೇ ನಾಲ್ಕನೇ ಓನರು?
ಹಾಂ, ನಾವೇ. ಈಗ ಒಂದು ಹತ್ತು ದಿನ ಆಯ್ತು ನಾವು ತೊಗೊಂಡು.
ಹಾಂ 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 ಎಷ್ಟು ಓಡಿದೆ ಗಾಡಿ?
ಹ್ಞೂ, ಒಂದು ಲಕ್ಷ ಓಡಿದೆ.
ಒಂದು ಲಕ್ಷ?
ಹ್ಞೂ.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಹಿಂದಲೂ ಫಿಫ್ಟಿ ಪರ್ಸೆಂಟ್ ಇದ್ದಾವೆ, ಮುಂದಲೂ ಜೀರೋ ಆಗಿದ್ದಾವೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸ್ಟೆಪ್ನಿ ಜೀರೋ ಐತಿ.
ಓಕೆ, ಇದು ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದಾವೆ, ಎಷ್ಟು ದಿನ ಇದ್ದಾವೆ?
ಫ್ರೆಶ್ ಫ್ರೆಶ್ ಹಾಕಿದ್ದೀನಿ.
ನೀವೇ ಫ್ರೆಶ್ ಮಾಡಿಸಿರಾ?
ಹ್ಞೂ, ಇನ್ಸೂರೆನ್ಸ್ ಫ್ರೆಶ್ ಐತಿ, ಎಫ್ ಸಿ ಇನ್ನೂ ಒಂದು ವರ್ಷ ಐತಿ.
ಓಕೆ, ಇದು ಬಾಡಿ ಏನು ಆಫ್ ಇದೆಯಾ ಫುಲ್ ಇದೆಯಾ ಅದು?
ಎಲ್ಲ ಫುಲ್ ಇದೆ.
ಹ್ಞೂ, ಪ್ಲಾಟ್ಫಾರಮ್ಮು ಎಲ್ಲ ನೀಟಾಗಿದೆಯಾ? ಏನು ಟಿಂಕರಿಂಗ್ ಏನು ಕೆಲಸ ಇದೆಯಾ?
ಪ್ಲಾಟ್ಫಾರ್ಮ್ ಗ್ಲಾಟ್ಫಾರ್ಮ್ ಎಲ್ಲ ನೀಟಾಗಿದೆ.
ಏನು ತೊಂದರೆ ಇಲ್ಲ?
ಏನೇನು ತೊಂದರೆ ಇಲ್ಲ, ತೊಗೊಳೋದು ಓಡ್ಸೋದು ಅಷ್ಟೇ. ಈಗ ಮೊನ್ನೆ ಮೊನ್ನೆ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ.
ಹಾಂ.
ಒಂದು ಐವತ್ತು ಕಿಲೋಮೀಟ್ರ್ ಅಷ್ಟೇ ಓಡ್ಸೀನಿ ನಾನು ಅಷ್ಟೇ, ಮತ್ತೇನಿಲ್ಲ.
ಹ್ಞೂ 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 ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಮಾಡಿಸಿರಾ?
ಏನಿಲ್ಲ, ಏನು ಲೋನೇ ಇಲ್ಲ.
ಫುಲ್ ಕ್ಯಾಶಲ್ಲಿದೆಯಾ?
ಹಾಂ, ಫುಲ್ ಕ್ಯಾಶಲ್ಲಿದೆ.
ಓಕೆ, ಏನು ಗಾಡಿ ಎಲ್ಲಿರೋದು?
ಗಾಡಿ ಇಲ್ಲಿ ಕೊಪ್ಪಳ ತಾಲೂಕು ಚಿಲ್ಕಮುಖಿ.
ಕೊಪ್ಪಳ ತಾಲೂಕು ಚಿಲಕನಟ್ಟಿ.
ಚಿಲಕಮುಖಿ.
ಚಿಲಕಮುಖಿನಾ?
ಹಾಂ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟ್ ಅದು?
ಎರಡು ಎಂಬತ್ತೈದು ಹೇಳ್ತೀನಿ ಸರ್.
ಎರಡು ಲಕ್ಷದ ಎಂಬತ್ತೈದು ಸಾವಿರ.
ಹಾಂ.
ಕಡಿಮೆ ಆಗುತ್ತಾ?
ಹಾಂ, ನಿಮ್ಮ ಚಾನಲಿದ್ದು ಬಂದರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಓಕೆ, ಫ್ರೆಶ್ ಡಾಕ್ಯುಮೆಂಟ್ಸ್ ಅಂದ್ರಲ್ಲ?
ಹಾಂ, fresh documents.
Okay okay, contact number ಇದೇನಾ?
ಹಾಂ, ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ.